ಹಾಯ್ ಫ್ರೆಂಡ್ಸ್, ಇವಾಗ ನಾನು ಹೋಗಿ ಬಂದೆ, PUCಗೆ ಹೋಗಿ ಬಂದೆ. PUCಗೆ ನನಗೇನು ತರಲಿಕ್ಕೆ ಇರಲಿಲ್ಲ. PUC ಇರೋದು ಹೆಮ್ಮಾಡಿಯಲ್ಲಿ. ಚಿಕ್ಕಮ್ಮನಿಗೆ ಸ್ವಲ್ಪ ಆರ್ಡ್ರ್ ಇದ್ದಿತ್ತು, ಅದಕ್ಕೋಸ್ಕರ ಅವ್ರು ತಗೊಂಡು ಬಂದರು. ಅವ್ರ ಜೊತೆ ನಾನು ಹೋದೆ. ಹಾಗೆ ನನಗೂ ಕೂಡ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಸಿಕ್ಕಾಪಟ್ಟೆನೇ ಉಂಟು. ಹಾಗಾಗಿ ನಾನು ಮುಂಚೆಯಿಂದನೂ ಇದು ತಗೊಳ್ತಾ ಇದ್ದೆ. ತುಂಬಾ ಒಳ್ಳೆ ಉಂಟು ಲಿವ್ಗೇನಂತ, ತುಂಬಾ ಒಳ್ಳೆ ಉಂಟು ಇದ್ರ ರಿಸಲ್ಟ್ ಅಂತ. ಏನಿಲ್ಲ, ಇದು ಜೇನುತುಪ್ಪ ಮತ್ತು ತುಳಸಿಯಿಂದ ಮಾಡಿರುವಂಥದ್ದು, ತುಂಬಾ ಒಳ್ಳೆ ಉಂಟು. ಅದಕ್ಕೋಸ್ಕರ ನಾನು ಒಂದೆರಡು ತಗೊಂಡು ಬಂದೆ. ಹಾಗೆ ಇನ್ನು ಮತ್ತು ನಾನು ಸ್ವಲ್ಪ ನಂಗೆ ತಲೆಯೆಲ್ಲ ನೋವು ಸಿಕ್ಕಾಪಟ್ಟೆ, ಒಂದು ಹೇರ್ ಕಟ್ ಮಾಡುವ ಅಂತ ನಾನು ಹೋಗಿದ್ದೆ ಇವತ್ತು. ಸ್ವಲ್ಪ ಲೇಯರ್ ಕಟ್ ಮಾಡಿ ಶಾರ್ಟಾಗಿ ಒಂದಿಷ್ಟು ಮಾಡ್ಕೊಂಡು ಬರುವ ಅಂತ ಅಂದ್ಕೊಂಡು ಹೋಗಿದ್ದೆ ನಾನು. ಅವರು ಮತ್ತು ಹೋದಾಗ ಟೈಮ್ ನನ್ನ ಕೂದಲಿಗೂ ಕಟ್ ಮಾಡುವಂಥ ಮನಸ್ಸು ಇರಲಿಲ್ವೋ ಏನೋ, ಕಟ್ ಮಾಡಿಸ್ಕೊಳ್ಳುವಂಥ ಮನಸ್ಸು ಇರಲಿಲ್ವೇನೋ, ಅದಕ್ಕೋಸ್ಕರ ಏನು ಹೋದಾಗ ತಲೆ ಕೂದಲಿಗೆ ಫುಲ್ ಎಣ್ಣೆ ಹಾಕಿದ್ದೆ ಇವತ್ತು ಬೆಳಿಗ್ಗೆ. ನನಗೆ ಗೊತ್ತಿರಲಿಲ್ಲ ಕೂದಲು ಕಟ್ ಮಾಡಬೇಕಾದ್ರೆ ಎಣ್ಣೆ ಇರಬಾರ್ದು ಅಂತ ನಂಗೆ ಗೊತ್ತಿರಲಿಲ್ಲ, ಎಣ್ಣೆ ಹಾಕಿದ್ದೆ. ಅದಕ್ಕೋಸ್ಕರ ಮತ್ತೆ ಅವರು ಇವಾಗ ಆಗೋದಿಲ್ಲ, ಲೇಯರ್ ಕಟ್ಟೆಲ್ಲ ಮಾಡ್ಬೋದು, ಆದರೆ ನೀಟಾಗಿ ಫಿನಿಶಿಂಗ್ ಎಲ್ಲ ಬರೋದಿಲ್ಲ, ಮತ್ತು ಬೇಡ, ತಲೆ ಸ್ನಾನ ಎಲ್ಲ ಆದಮೇಲೆ ಬನ್ನಿ ಅಂತ ಹೇಳಿದರು. ಮತ್ತು ನಾಳೆ ನೋಡಬೇಕು, ಹೋಗಬೇಕು, ಕಟ್ ಮಾಡ್ಕೋಬೇಕು ಅಂತ ಇದ್ದೀನಿ. ಸ್ವಲ್ಪ ಬೇಡ, ಲಾಂಗ್ ಹೇರ್ ಇದ್ದರೆ ಒಂಥರ ಆಂಟಿ ಥರ ಕಾಣಿಸ್ತೀವಿ ನಾವು. ಅಷ್ಟು ಏಜ್ ಆಗಿಲ್ಲ ನನಗೆ, ನನಗಿವಾಗ 24 ವರ್ಷ, ಅಷ್ಟು ಏಜ್ ಆಗಿಲ್ಲ. ಆದರೆ ನಾವು ಜೀಡೆ ಹಾಕ್ಕೊಂಡು ಉದ್ದಕ್ಕೆ ಬಿಟ್ಕೊಂಡು ಈ ರೀತಿ ಎಲ್ಲ ಇದ್ದಾಗ ಸ್ವಲ್ಪ ಆಂಟಿ ಫೀಲಿಂಗ್ ಆಗ್ತದೆ ಸ್ವಲ್ಪ. ಹಾಗಾಗಿ ಶಾರ್ಟಾಗಿ ಒಂದು ಸ್ವಲ್ಪ ಸ್ಟೈಲ್ ಮಾಡುವ ಅಂತ. ಇನ್ನು ನಾನು ಮತ್ತೆ ಹೋಗಿದ್ನಲ್ಲ ಬ್ಯೂಟಿ ಪಾರ್ಲರಿಗೆ, ಮತ್ತು ಐಬ್ರೋ ಮಾಡಿಸ್ಕೊಂಡು ಬಂದೆ. ಚೆನ್ನಾಗೈತಾ? ಹಾಗೆ ಒಂದು 3 parcel ಏನೋ ಬಂದಿತ್ತು. ನಾನು ನಿಮಗೆ ಮೊನ್ನೆ ಹೇಳಿದ್ದೆ, parcel ಬಂದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದೆ. ಹಾಗೆ 3 parcel ಏನೋ ಬಂದಿತ್ತು. ನಾನು ಎಲ್ಲನೂ ಬಿಚ್ಚಿ ನೋಡಿಬಿಟ್ಟಿದ್ದೀನಿ. ನನಗೆ ಒಂದು ಇದೆ ಏನಂದರೆ, ಏನಾದ್ರು parcel ಬಂದುಬಿಟ್ರೆ ಬೇಗನೆ ಓಪನ್ ಮಾಡಿ ನೋಡಿಬಿಡಬೇಕು, ಅಷ್ಟು ಕ್ಯೂರಿಯಾಸಿಟಿ ಇರುತ್ತೆ ನನಗೆ ಒಳೊಳಗೇನೆ. ಮತ್ತು ಅದೇ ಕೂಡಲೇ ನಿಮ್ಮ ಜೊತೆ ಶೇರ್ ಮಾಡುವ ಅಂದರೆ ಫೋನ್ ಶೌರ್ಯನ ಹತ್ರ ಇದ್ದಿತ್ತು, ಮತ್ತು ಕೊಡಲಿಲ್ಲ. ಮತ್ತು ಚಾರ್ಜ್ ಹಾಕಿಬಿಟ್ಟು ಅಲ್ಲಿಂದ ಬಂದು ಹೆಮ್ಮಾಡಿಯಿಂದ ಬಂದು ಬ್ಯೂಟಿ ಪಾರ್ಲರಿಗೆಲ್ಲ ಹೋಗಿ ಮತ್ತು ಬರಬೇಕಾದ್ರೆ 5:30 ಆಗಿತ್ತು. ಬಂದು ಬಟ್ಟೆ ಎಲ್ಲ ವಾಶ್ ಮಾಡಿ, ನಾವು ಒಣ ಹಾಕಲಿಲ್ಲ, ಸ್ನಾನ ಮಾಡಲಿಕ್ಕೆಲ್ಲ ಬಿಸಿನೀರೆಲ್ಲ ಕಾಯಿಸಿದ್ದೀನಿ. ಬ್ಯಾಕ್ಗ್ರೌಂಡಿಂದ ನಮ್ಮ ಅಮ್ಮ ಮಾತಾಡ್ತಾ ಇದ್ದಾರೆ, ಅಮ್ಮ ಮತ್ತು ಶೌರ್ಯ. ಇನ್ನು ನಂದು ಏನೇನು parcel ಬಂದಿತ್ತೆ ಅಂತ ತೋರಿಸ್ತೀನಿ. ಸ್ವಲ್ಪ ಇಲ್ಲಿ ಕೂತ್ಕೊಳ್ತೀನಿ.
ಹಾಗೆ ಮೊದಲನೇದಾಗಿ ಇದು ಎಲ್ಲದೂ ಮೀಶೋನೇ, ಯಾವುದು ಫ್ಲಿಪ್ಕಾರ್ಟ್ ಇಲ್ಲ. ಇದು ಒಂದು ನಾನು ನಿಮ್ಗೆ ಹೇಳಿದ್ದೆ ಪಿಂಕ್ ಕಲರ್ ಶರ್ಟ್ ಥರ ನನಗೆ ಇಷ್ಟ ಆಗಿತ್ತು. ಅದನ್ನು ನಾನು ನಮ್ಮ ಅಕ್ಕಂಗೆ ಕಳಿಸಿದ್ದೆ. ಯಾಕಂದರೆ ನನಗೆ ಬೇಕಂತ ಕಳಿಸಿಲ್ಲ. ಅಕ್ಕ ಕಾಲೇಜಿ ಸಾರಿ ಆಫೀಸ್ಗೆಲ್ಲ ಹೋಗ್ತಾಳಲ್ಲ, ಅವಳು ಹಾಕ್ಕೊಳ್ಳಿ. ಕಮ್ಮಿ ರೇಟ್ ಅಂದರೆ 170, 180 ಈ ರೇಂಜಲ್ಲಿ ಉಂಟು. ಕಮ್ಮಿ ಇದೆಲ್ಲ ಚೆನ್ನಾಗಿತ್ತು ಮತ್ತು ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿದ್ದಿತ್ತು. ಅದಕ್ಕೋಸ್ಕರ ಅವಳಿಗೆ ಕಳಿಸಿದೆ. ಅವಳು ನನಗೆ ಆರ್ಡ್ರ್ ಮಾಡಿದ್ಲು. ನನ್ನ ಸೈಜ್ ಬಂದು ಎಸ್. ಫೋಟೋದಲ್ಲಿ ಹೇಗೆ ಉಂಟು ನೋಡಿ ಮೀಶೋದಲ್ಲಿ ಹಾಗೆ ಉಂಟು ಕಲರೆಲ್ಲ. ಬಟ್ಟೆ ಮಾತ್ರ ಸ್ವಲ್ಪ ತೆಳ್ಳಗುಂಟು, ಅಂದರೆ ಈ ದುಡ್ಡಿಗೆ ಇದು ಕರೆಕ್ಟ್ ಉಂಟು. ಆದರೆ ಇದ್ರ ಒಳಗಡೆ ಸ್ಲಿಪ್ಪು ಅಥವಾ ಬನಿಯನ್ ಈ ಥರ ಎಲ್ಲ ಬರ್ತದೆ ನೋಡಿ ಒಳಗಡೆ, ಆ ರೀತಿದು ಹಾಕ್ಕೋಬೇಕು. ಇಲ್ಲಾಂದರೆ ಸ್ವಲ್ಪ ಎಲ್ಲ ಕಾಣಿಸ್ತದೆ. ಅಂದರೆ ಸ್ವಲ್ಪ ತೆಳ್ಳಗಿದೆ ಮಾತ್ರ. ಕಲರ್ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಈ ಶರ್ಟಿಗೆ ಸ್ಟಿಚ್ಚೆಲ್ಲ ಒಂದೊಂದೇ ಉಂಟು. ಸ್ಟಿಚ್ ಅಂದರೆ ತೋರಿಸ್ತೀನಿ ನೋಡಿ ಯಾವ ರೀತಿ ಉಂಟಂದರೆ, ನೋಡಿ ಈ ರೀತಿ ಉಂಟು. ಒಂದು ಸಿಂಗಲ್ ಸ್ಟಿಚ್ ಬಿಚ್ಚಿ ಹೋಯ್ತಂದರೆ ಹೋಯ್ತು. ಅದಕ್ಕೋಸ್ಕರ ಈಗ ನಾನು ಸ್ಟಿಚ್ ಹಾಕಬೇಕು. ನಂದು ಸ್ವಲ್ಪ ಮಿಷನ್ ಪ್ರಾಬ್ಲಮ್ ಇದ್ದಿತ್ತು, ಹೊಸ ಮಿಷನ್ ಎಲ್ಲ ಸ್ವಲ್ಪ ಫಿಟ್ಟಿಂಗ್ ಎಲ್ಲ ಇದ್ದಿತ್ತು. ಮತ್ತು ನಂದು ಅದಕ್ಕೆ ನಾನು ಹೇಳಿದ್ದೆ ನೋಡಿ, ಸ್ಟೆಪ್ಲೇಯರ್ ಎಲ್ಲ ಬೇಕು, ನಾನು ಆರ್ಡ್ರ್ ಮಾಡಿದ್ದೆ ಬರಬೇಕಂತ. ಅದು ಇಲ್ಲದೆ ನನಗೆ ಪವರ್ ಮೋಟ್ರನ್ನ ಚಾಲು ಮಾಡಲಿಕ್ಕೆ ಆಗ್ತಿರಲಿಲ್ಲ. ಹಾಗಾಗಿ ಒಂದು 5 ದಿನ ಮಿಟ್ಟಿರಲಿಲ್ಲ. ಇವತ್ತು ಸೀರೆನೆಲ್ಲ ಸ್ವಲ್ಪ ಸೈಡ್ ಸ್ಟಿಚ್ಚೆಲ್ಲ ಹಾಕ್ಲಿಕ್ಕೆ ಉಂಟು. ಒಂದು 3 ಸೀರೆ ಉಂಟು. ಮತ್ತು ಇದೊಂದು ಶರ್ಟ್ ಕೂಡ ಸ್ಟಿಚ್ ಹಾಕ್ಲಿಕ್ಕೆ ಉಂಟು. ಇದು ಒಂದು ಎಲ್ ಸೈಜ್ ನೋಡಿ, ನಂದು ಇದು ಎಲ್ ಸೈಜು. ಇದ್ರ ಒಳಗಡೆ ಬ್ಲ್ಯಾಕ್ಗಿಂತ ವೈಟ್ ಕಲರು ಟೀ ಶರ್ಟ್ ಹಾಕಿದರೆ ಸಖತ್ತಾಗಿ ಕಾಣಿಸುತ್ತೆ. ನಾನು ಸೈಡಲ್ಲಿ ಹಾಕಿರ್ತೀನಿ, ಇದ್ರ ಲಿಂಕೆಲ್ಲ ನನಗೆ ಕೊಡ್ಲಿಕ್ಕೆ ಬರೋದಿಲ್ಲ. ಸೈಡಲ್ಲಿ ಪಿಕ್ ಹಾಕಿರ್ತೀನಿ, ನಿಮಗೆ ಬೇಕು ಅಂದರೆ ಇದು ಆ ಪಿಕ್ಕನ್ನ ನೋಡಿ ಮೀಶೋದಲ್ಲಿ ನೀವು ಚೆಕ್ ಮಾಡ್ಬೋದು. ಇದು ಬಂದು ನನ್ನ ಅಕ್ಕ ತೆಗೆದು ಕೊಟ್ಟಿರೋದು. ಹಾಗೆ ಸೆಕೆಂಡ್ ಬಂದು ನಾನು ಹೇಳಿದೆ ನೋಡಿ, ನನಗೆ ಪವರ್ ಮಿಷನ್ ಆಗಿರೋದ್ರಿಂದ ನನಗೆ ಸ್ಟೆಪ್ಲೇಯರ್ ಬೇಕಿತ್ತು. ಈ ರೀತಿ ಇದಕ್ಕೆ ತುಂಬ ಏನು ವ್ಯೂಸ್ ತುಂಬ ಇತ್ತು, ಫೋಟೋ ಎಲ್ಲ ತುಂಬ ಹಾಕಿದ್ರು, ರೇಟಿಂಗು ತುಂಬ ಚೆನ್ನಾಗಿದ್ದಿತ್ತು. ಅದಕ್ಕೋಸ್ಕರ ನಾನು ಆರ್ಡ್ರ್ ಮಾಡಿದೆ. ಇಲ್ಲಾಂದರೆ ಇಲ್ಲೇ ಲೋಕಲ್ ಸ್ಟೋರಲ್ಲಿ ತಗೊಳ್ತಿದ್ದೆ. ಹೀಗೆ ನೋಡಬೇಕಾದ್ರೆ ಇದಕ್ಕೆ ಒಳ್ಳೆಯ ರೇಟಿಂಗ್ ಉಂಟು, ಅದಕ್ಕೋಸ್ಕರ ತಗೊಂಡೆ ನಾನು. ಇದು 130, 140 ಚಿಲ್ಲರೆ ಉಂಟು. ಇದ್ರದ್ದು ಕೂಡ ನಿಮಗೆ ಫೋಟೋ ನಾನು ಸೈಡಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಈ ದಿನ ನಾನು ಜಸ್ಟ್ ಓಪನ್ ಮಾಡಿದಷ್ಟೇ, ಇದೆಲ್ಲ ಓಪನ್ ಮಾಡಲಿಲ್ಲ ಇನ್ನು, ಇವಾಗ ಹಾಕಬೇಕು. ನೋಡಿ ಈ ರೀತಿ ಉಂಟು, ಈ ರೀತಿ ಉಂಟು ನೋಡಿ. ಶೌರ್ಯ ಕೊಡ ಅಂತ ಹೇಳ್ತಾ ಇದ್ದಾನೆ ಅವನು, ಯಾಕಂದರೆ ಇದನ್ನೆಲ್ಲ ರಿಪೇರಿ ಮಾಡೋ ಕೆಲಸ ಅವನಿಗೆ ಜೋರುಂಟು. ಅದೆಲ್ಲ ಮುಟ್ಟುಕ್ಕಿಲ್ಲ, ನಾನು ಕೊಡ್ತೆ ಕೊಡು, ಕೊಡ್ತೆ ಕೊಡು, ತೋರಿಸಿ ಕೊಡ್ತೆ ಕೊಡು, ಎಲ್ಲ ಇಡು, ತೋರಿಸಿ ಕೊಡ್ತೆ, ತೋರಿಸಿ ಕೊಡ್ತೆ ಕೊಡು ಮಗನೆ, ಅದನ್ನು ತೋರಿಸಿ ಕೊಡ್ತೆ, ಇಲ್ಲಿ ತೋರಿಸಿ ಕೊಡ್ತೆ. ಶೌರ್ಯ ಸೆಕೆಂಡ್ ಬಂದು ಇದು. ಶೌರ್ಯ ಹಾಳತ್ ಮಗನೆ. ಹಾಗೆ ಇದು ಒಂದು ನಾನು ನಿಮ್ಗೆ ಹೇಳಿದೆ ನೋಡಿ, ನನಗೀಗ ಬ್ಲೌಸ್ ಕಟ್ಟಿಂಗ್ ಅಷ್ಟು ಗೊತ್ತಿಲ್ಲ, ಮತ್ತು ಹೋಗ್ಲಿಕ್ಕೆ ಆಗೋದಿಲ್ಲ, ಶೌರ್ಯ ನೋಡ್ಕೊಳ್ಳೋಕೆ ಯಾರು ಇಲ್ಲಲ್ಲ, ಅದಕ್ಕೋಸ್ಕರ ನಾನೊಂದು ಈ ಥರ ಮೀಶೋದಲ್ಲೇ ಹೊರದೊತ್ತು ಶೌರ್ಯ, ಮೀಶೋದಲ್ಲೇ ನೋಡಿದ್ದೆ, ಅದಕ್ಕೋಸ್ಕರ ಒಂದು ನೋಡುವಂತ ಟ್ರೈ ಮಾಡುವಂತ ತಂದೆ. ಹಾಳು ಮಾಡಬೇಡ ಶೌರ್ಯ, ಪೆಟ್ಟು ತಿಂತೆ, ಹಾಳು ಮಾಡಬೇಡ. ಹಾಗೆ ಈ ಬ್ಲೌಸ್ ಕಟ್ಟಿಂಗ್ ಏನುಂಟು ನೋಡಿ, ಕಟ್ಟಿಂಗ್ ಎಲ್ಲ ಸರಿ ಉಂಟು, ಆದರೆ ನಾರ್ಮಲ್ ಬ್ಲೌಸ್ ಇತ್ತು ನೋಡಿ, ಆ ರೀತಿ ಇದಲ್ಲ, ಇದೇನೋ ಕಟೋರಿ ಅಂತ ಬರ್ತದೆ ನೋಡಿ, ಆ ರೀತಿ ಇದು ಬ್ಲೌಸ್ ಕಟ್ಟಿಂಗ್ ಇದು. ಏನು ಹೇಳ್ತಾರಪ್ಪ, ಕಟೋರಿನ ಏನು ಹೇಳ್ತಾರೆ, ಆ ರೀತಿ ಇದು ಬ್ಲೌಸ್ ಕಟ್ಟಿಂಗ್. ಇದರಲ್ಲಿ 30 ಸೈಜಿಂದ ಹಿಡಿದು 42 ಸೈಜ್ ತನಕನೂ ಉಂಟು. ನೋಡ್ಬೇಕು, ನಾ ಇದನ್ನು ಟ್ರೈ ಮಾಡಬೇಕು. ಹಾಗೆ ನನ್ನ ಫ್ರೆಂಡ್ ಇದೆ ನೋಡಿ, ನಾನು ಯಾವಾಗಲೂ ಬ್ಲೌಸ್ ಹೊಲಿಸ್ತೀನಿ ನೋಡಿ, ಅವ್ರು ನನಗೆ ನಾರ್ಮಲ್ ಬ್ಲೌಸ್ ಪೀಸ್ ನಾನು ಯಾವಾಗಲೂ ಹಾಕ್ಕೊಳ್ತೀವಿ ನೋಡಿ, ಆ ರೀತಿದು ಬ್ಲೌಸ್ ಕಟ್ಟಿಂಗ್ ನಂಗೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಒಂದು ರಟ್ಟಲ್ಲಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ ನನ್ನ ಸೈಜಿಗಿದು, ಅದನ್ನು ತರಬೇಕು ಅಷ್ಟೇ. ಮತ್ತು ನಿಮ್ಗೆ ಗೊತ್ತಿರ್ಬೋದು, ನಾನು ಮುಂಚೆಯಿಂದನೂ ನನ್ನ ಫೇಸಿಗೆ ಯೂಸ್ ಮಾಡೋದು ಮುಲ್ತಾನ್ ಮಿಟ್ಟಿ ಪೌಡ್ರು. ಇದನ್ನು ನಾನು ಮುಂಚೆಯಿಂದನೂ ಯೂಸ್ ಮಾಡ್ತೀನಿ. ಇದು 5 ಪ್ಯಾಕೆಟಿಗೆ ಮುಂಚೆ 50 ರೂಪಾಯಿ ಇದ್ದಿತ್ತು, ಇವಾಗ 60 ರೂಪಾಯಿ. ಇದು ನನಗೊಂದು 2 ತಿಂಗಳ ಲೆಕ್ಕ ಬರ್ತದೆ. ಏನಿಲ್ಲ, ಹಾಲಿಗೆ ಹಾಕಿ ಯೂಸ್ ಮಾಡುವಂಥದ್ದು, ಒಂದು 5 ನಿಮಿಷ ಬಿಟ್ಟು ಮುಖ ತೊಳೆಯುವಂಥದ್ದು ಅಷ್ಟೇ. ಇದಿಷ್ಟೇ ನೋಡಿ ನಂದು ಇದೊಂದು 3 parcel ಇಷ್ಟೇ, ಮತ್ತೇನಿಲ್ಲ. ಹಾಗೆ ಇನ್ನೊಂದು parcel ಬರಲಿಕ್ಕುಂಟು, ಏನಂತ ಗೊತ್ತಿಲ್ಲ ನನಗೂ. ಶೌರ್ಯನಿಗೇನೋ ಬಟ್ಟೆ ಬುಕ್ ಮಾಡಿದ್ದೀನಿ ಅಂತ ಹೇಳಿದ್ಲು ಅಕ್ಕ, ನೋಡಬೇಕು, ನಾನು ನೋಡಲಿಲ್ಲ. ಹಾಗೆ ಇನ್ನು ಬಟ್ಟೆ ಒಣ ಆಗ್ಲಿಕ್ಕುಂಟು, ಮತ್ತು ನನಗೆ ಪಾತ್ರೆ ಎಲ್ಲ ತೊಳಿಲಿಕ್ಕುಂಟು, ಮತ್ತು ಟೈಮ್ ಬೇರೆ 6:45 ಆಗ್ತಾ ಬಂತು. ಮತ್ತು ವ್ಲಾಗ್ನ ನಾನು ಇಲ್ಲಿಗೆ, ಇವತ್ತಿನ ವ್ಲಾಗ್ ಇವತ್ತಿಗೆ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಇದನ್ನೇ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. ನಾಳೆ ಎಲ್ಲಾದರೂ ಹೇರ್ ಕಟ್ಟಿಂಗಿಗೆ ಹೋದರೆ ಈ ವ್ಲಾಗ್ನಲ್ಲೇ ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮತ್ತು ಇವಾಗ ನಾನು ಮಿಷನ್ ಬಿಡ್ತೀನಲ್ವ, ಅದರದ್ದು ಆದರೆ ಒಂದು ಸಣ್ಣ ಕ್ಲಿಪ್ಪಿಂಗ್ ನಿಮಗೆ ಹಾಕ್ತೀನಿ. ಆದರೆ ಶೌರ್ಯ ನನಗೆ ಮೊಬೈಲ್ನ ಯೂಸ್ ಮಾಡಲಿಕ್ಕೆ ಕೊಟ್ಟರೆ ಹಾಕ್ತೀನಿ, ನೋಡುವ. ಮತ್ತು ಬಿಫೋರ್ ಹೇರ್ ಹೇಗುಂಟು ಮತ್ತು ಆಫ್ಟರ್ ಹೇರ್ ಹೇಗಾಗ್ತದೆ ನೋಡಿ.
ಹೇಳುವಷ್ಟೇನು ಲೆಂತ್ ಇಲ್ಲ ನೋಡಿ. ಈ ಥರ ಇದ್ದರೆ ಸ್ವಲ್ಪ ವಯಸ್ಸಾಗಿರೋರ ಥರ ಫೀಲಿಂಗ್ ಬರ್ತದೆ ನೋಡಿ ಈ ರೀತಿ ಇದ್ದರೆ. ಅದಕ್ಕೋಸ್ಕರ ಸ್ವಲ್ಪ ಕಟ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಈ ಎಷ್ಟು ಗೊತ್ತುಂಟಾ, ಇಷ್ಟಕ್ಕೆ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಏನಾಗ್ತದೆ ಅಂತ ನೋಡುವ. ಇದು ಬಂದು ನೈಟ್ ನಾನು ಹೇಳಿದ್ದೆ ನಿಮಗೆ ಅಕ್ಕ ಒಂದು ಡ್ರೆಸ್ ಬುಕ್ ಮಾಡಿದ್ಲು ಅಂತ. ಅದು ಅಮ್ಮ ತರಬೇಕಾದ್ರೆ ಸಂಜೆ ಆಗಿತ್ತು. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅಜಿಯೋದಿಂದ ಅಕ್ಕ ಬುಕ್ ಮಾಡಿರೋಂಥದ್ದು. ತುಂಬ ಚೆನ್ನಾಗಿದೆ, ಟೀ ಶರ್ಟ್ ಥರ ಒಂಥರ. ಈಗ ಚಳಿಗಾಲ ಮಳೆಗಾಲಕ್ಕೆಲ್ಲ ಬೆಸ್ಟ್ ಉಂಟು. ರೇಟ್ ಮಾತ್ರ ನೋಡಿ ನನಗೆ ಶಾಕ್ ಆಯಿತು, 799 ಅಂದರೆ 800 ರೂಪಾಯಿ ಉಂಟು. ಮತ್ತು ಆಫರಲ್ಲಿ ಎಷ್ಟು ಸಿಕ್ತಂತ ನನಗೆ ಗೊತ್ತಿಲ್ಲ, ಇಷ್ಟು ಉಂಟು. ಮತ್ತು ಚೆನ್ನಾಗಿತ್ತು. 4 ವರ್ಷ ನಾನು ಹೇಳಿದೆ ಏನು ಆರ್ಡ್ರ್ ಮಾಡಿದ್ರು ಅವನಿಗೆ ಸ್ವಲ್ಪ ದೊಡ್ಡದು ಆರ್ಡ್ರ್ ಮಾಡಂತ. ಅವ ಇವಾಗ ಹಾಕು ಅಂತ ಹೇಳ್ತಾ ಇದ್ದ. ನಾನು ಹೇಳಿದೆ ಕೊಳೆಯಾಗಿ ನನಗೂ ಅದೊಂಥರ ಹೊಸ ಬಟ್ಟೆನ ಪಟ್ಟ ಹಾಕಿದರೆ ಕೊಳೆಯಾಗುತ್ತೆ ಅಂತ ನಾನು ಹಾಕುವುದೇ ಇಲ್ಲ. ಹಾಗೆ ನಾನು ನಾಳೆ ಹಾಕಿದರೆ ಆಯಿತು ಅಂತ ಹೇಳ್ತಾ ಇದ್ದೆ ಅವನ ಹತ್ರ. ಅವನು ಹಾಗೆ ಹೇಳ್ತಾ ಇದ್ದ, ಕೊಳೆ ಆಗ್ತದೆ ಅಮ್ಮ ಬೇಡ ಅಂತ ಹೇಳ್ತಾ ಇದ್ದ.